ನಮಸ್ಕಾರ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ನಮಸ್ಕರಿಸ್ತಾ, ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಗೌರವಾನ್ವಿತ ನಿವೃತ್ತಿ ಹೊಂದಿರತಕ್ಕಂಥ ಹೈಕೋರ್ಟು ಜಡ್ಜಿಗಳಾಗಿರ್ತಕ್ಕಂಥ ನಾಗಮೋಹನ್ ದಾಸರ ವರದಿ ಪ್ರಕಾರ ಇವತ್ತು ಒಳ ಮೀಸಲಾತಿ ಆಯೋಗದ ಪ್ರಕಾರ ಇವತ್ತು ಏನು 5ನೇ ತಾರೀಕಿಂದ ನಾಳೆಯಿಂದ ಸೋಮವಾರದಿಂದ ಸಮೀಕ್ಷೆ ಇಡೀ ರಾಜ್ಯದಲ್ಲಿ ಶುರುವಾಗುತ್ತೆ. ಪ್ರತಿ ಊರಲ್ಲೂ ಕೂಡ ಅಧಿಕಾರಿಗಳು ಬಂದು ಸಮೀಕ್ಷೆ ಮಾಡ್ತಾರೆ. ಆ ಸಮೀಕ್ಷೆಯಲ್ಲಿ ಏನು ನಾಗಮೋಹನ್ ದಾಸ್ ವರದಿ ಇದೆ, ಆ ವರದಿ ಪ್ರಕಾರ 5ನೇ ತಾರೀಕಿಂದ 19ನೇ ತಾರೀಕು ಬರ್ಸ್ಬೇಕು. ಅಲ್ಲಿ ಬರ್ಸ್ತಕ್ಕಂಥ ಅದು ಸಮೀಕ್ಷೆಯಲ್ಲಿ ನಮ್ಮದು ಭೋವಿ ಅಂತ ಬರ್ಸ್ಬೇಕು. ಭೋವಿ ಅಂತ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿದ್ರೆ ಇಡೀ ತಾಲೂಕಲ್ಲಿರ್ತಕ್ಕಂಥ ಜನತೆಗೆ ಒಂದು ಮನವಿ ಮಾಡ್ಕೊಳ್ಳೋದಂದ್ರೆ ತಪ್ಪದೇ ಎಲ್ಲ ಕೂಡ ಮನೆ ಮನೆಗೂ ಹೋಗಿ ನಮ್ಮ 23ನೇ ಕಾಲಮ್ನಲ್ಲಿ ಭೋವಿ ಅಂತ ಬರ್ಸಿ, ಇಲ್ಲಾಂದರೆ ಖಾಲಿ ಭೋವಿ ಅಂತಲೇ ಇರಲಿ ಅಂತ ಹೇಳ್ತಾ, ಏನಿವತ್ತು ನಮ್ಮ ಜಿಲ್ಲಾ ಯುವ ವೇದಿಕೆ ಅಧ್ಯಕ್ಷ ಅಂತ ಮುನ್ರಾಜ್ ಅವ್ರ ನೇತೃತ್ವದಲ್ಲಿ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಪ್ರಮುಖರ ನೇತೃತ್ವದಲ್ಲಿ ಇಡೀ ತಾಲೂಕಲ್ಲಿ ಇಡೀ ಜಿಲ್ಲೆಯಲ್ಲೆಲ್ಲ ಕೂಡ ನಿನ್ನೆಲ್ಲ ಮೊನ್ನೆ ನಮ್ಮ ಶ್ರೀ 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 ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಒಂದು ನೇತೃತ್ವದಲ್ಲಿ KOLAR ಲ್ಲಿ ಕೂಡ ಪ್ರೆಸ್ ಮೀಟ್ ಮಾಡಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಪ್ರತಿ ಪಂಚಾಯತಿಯಲ್ಲಿ ಮಟ್ಟದಲ್ಲಿ ಕೂಡ ನಾವು ಸುಮಾರು ಒಂದು 20 ದಿವಸದಿಂದ ಕೂಡ ಈ ತಿಳುವಳಿಕೆಯನ್ನು ನಾವು ಎಲ್ಲ ನಮ್ಮ ವರ್ಧನಲ್ಲಿ ವೆಂಕಟೇಶು, ಎಲ್ ಜಿ ಮುನ್ರಾಜು ಮತ್ತು JCP Narayanappa Venkatesh ಮತ್ತು ನಮ್ಮ ಲೋಕೇಶು ಇವ್ರ ನೇತೃತ್ವದಲ್ಲಿ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳೆಲ್ಲ ಕೂಡ ಹಿಡ್ಕೊಂಡು ಈ ಕಾರ್ಯಕ್ರಮ ಏನು 5ನೇ ತಾರೀಕು ಶುರು ಮಾಡ್ತಾರೆ ಅವೆಲ್ಲ ಕೂಡ ನಾವು ಮನೆ ಮನೆಯಲ್ಲಿ ಎಲ್ಲ ಕೂಡ ಚೆನ್ನಾಗಿ ಭೋವಿ ಅಂತ ಬರೆಸಿ ತಾವು ಎಲ್ಲೇ ಇದ್ದರೂ ಕೂಡ ತಾಲೂಕಲ್ಲಿ ಏನು ವಲಸೆ ಹೋಗಿರ್ತಾರೆ, ಕೆಲಸಗಳಿಗೆ ಬೆಂಗಳೂರು ಹೋಗಿರ್ತಾರೆ, ಚಿತ್ತೂರು, ಹೈದ್ರಾಬಾದ್ ಹೋಗಿರ್ತಾರೆ, ಎಲ್ಲರೂ ಕರ್ತಂದು ಎಲ್ಲರೂ ಕೂಡ ಭೋವಿ ಅಂತ ಬರೆಸಿ ಸಮೀಕ್ಷೆಯನ್ನು ಪಾಲ್ಗೊಳ್ಬೇಕು ಅಂತ ಎಲ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ವಲಸೆ ಹೋಗ್ತಾ ಎಲ್ಲರೂ ಕರೆತಂದು ನಾವು ಭೋವಿ ಅಂತ ಬರ್ಸ್ಬೇಕು. ಯಾವುದೇ ಕಾರಣಕ್ಕೂ ಉಪಜಾತಿಯಲ್ಲಿ ಯಾವುದೇ ಇಲ್ಲ, ನಾವು ನಮ್ಮ ಮುಳಬಾಗಿಲು ತಾಲೂಕಲ್ಲಿ, ಇಡೀ ಜಿಲ್ಲೆಯಲ್ಲಿ ಇರ್ಬೋದು, ಇಡೀ ರಾಜ್ಯದಲ್ಲಿ ಭೋವಿ ಅಂತ ಬರ್ಸ್ಬೇಕು. ತಪ್ಪದೇ ಕಾಲಂನಲ್ಲಿ 23ನೇ ಕಾಲಂ ಭೋವಿ ಅಂತ ಬರೆಸಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾವುದೇ ಕಾರಣಕ್ಕೂ ನಾವು ತೊಂದರೆ ಮಾಡ್ಕೊಳ್ಳೋಕೆ ಹೋಗ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಂದು ಮನೆಯಲ್ಲಿ ಕೂಡ ದೊಡ್ಡ ಮನುಷ್ಯರು ಕೂತ್ಕೊಂಡು ಭೋವಿ ಅಂತ ಬರ್ಸಿ, ಆಮೇಲೆ ಇವಾಗಲೇ ಏನು ಬೆಂಗಳೂರು ಅಲ್ಲಿ ಹೋಗಿರ್ತಕ್ಕಂಥ ಕರ್ತರಬೇಕು, ಅವರೆಲ್ಲ ಕರ್ತಂದು ತಪ್ಪದೆ ಯಾವ ರೀತಿ ನಾವು ಉಗಾದಿ ಹಬ್ಬಕ್ಕೆ ನಾವು ಒಂದು 4 ದಿವಸ ಮುಂಚೆ ಬಂದು 8 ದಿವಸ ಇದ್ದು ಹಬ್ಬ ಮಾಡ್ಕೊಂಡು ಹೋಗ್ತೀವೋ ಆ ರೀತಿ ಎಲ್ಲರೂ ಬಂದು ಕೂಡ ನಮ್ಮ ಈ ಏನು ಜಾತಿಯನ್ನು ನಾವು ಇವತ್ತು ಎತ್ತಿ ಹಿಡಿತಾ ಇದೀವೋ ಅದನ್ನು ಜಾತಿಯಲ್ಲಿ ಭೋವಿ ಅಂತ ಬರ್ಸ್ಬೇಕು ಅಂತ ಇಲ್ಲಿ ತಾಲೂಕು ಜನತೆಗೆ ಮನವಿಯನ್ನು ಮಾಡ್ತಾ ಇದ್ವಿ.